ಇವತ್ತು ಎತ್ತುಗಳು ಮೆರವಣಿಗೆ ಮಾಡ್ತಾ ಇದ್ದಾರೆ, ಏನು ಉದ್ದೇಶ, ಏನು ವಿಶೇಷ?
ಏನಂದರೆ ವಿಶೇಷ, ಇವತ್ತು ನಮ್ಮ ವರ್ತೂರಿನಲ್ಲಿ ನಮ್ಮ hallikar ಒಡೆಯ ಸಂತೋಷ್ರವರ ಒಂದು ಜಾತ್ರೆ ಅಂತ ಹೇಳ್ಬೇಕು ಈ ವರ್ತೂರಲ್ಲಿ. ಯಾಕಂದರೆ ಇವತ್ತು ಹಲವಾರು ಭಾಗಗಳಿಂದ ಹಲವಾರು ರ್ಯಾಲಿ ಮಾಡೋದಕ್ಕೆ ಎಲ್ಲ ಕಡೆ ಈ ಕಡೆ ಸರೌಂಡಿಂಗಲ್ಲಿರೋ ಹಳ್ಳಿಗಳಿಂದ ಎಲ್ಲ ಹುಡುಗರು ಅವರ ಪರವಾಗಿ ಅವರ ಬೆಂಬಲವಾಗಿ ಬಂದಿದ್ದಾರೆ. ಯಾಕಂದರೆ ಅವರು ಇವತ್ತು ಬಿಗ್ ಬಾಸಲ್ಲಿ ನೀವೆಲ್ಲ ನೋಡಿದ್ದೀರ, ಎಷ್ಟೋ ಜನ ಇವತ್ತು ಬಿಗ್ ಬಾಸ್ನ ಯಾವ ಥರ ಬಳಕೆ ಮಾಡ್ಕೊಂಡಿದ್ದಾರೆ ಅಂದರೆ ಒಂದು ಹ್ಯಾಕ್ಟ್ ಆ್ಯಕ್ಟಿಂಗೋಸ್ಕರ, ಏನೋ ಒಂದು ಅವ್ರಿಗೆ ಒಂದು ವೋಟಿಂಗೋಸ್ಕರ ಅವರವರು ಆ ನಿಮಿಷಕ್ಕೆ ಚೇಂಜ್ ಆಗ್ತಾಯಿದ್ರು. ಇವತ್ತು ನಮ್ಮ hallikar ಸಂತೋಷ್ ಅವರು ಯಾವ ಥರ ಅವರು ಮನೆಯಿಂದ ಯಾವ ಥರ ಹೋಗಿದ್ದಾರೋ, ಒಬ್ಬ ರೈತನಾಗಿ ಹೋಗಿದ್ದಾರೆ, ಅಲ್ಲಿ ರೈತನ ಥರನೇ ಆಡ್ತಾ ಇದ್ದಾರೆ. ಅವ್ರ ಹತ್ರ ಯಾವುದು ಸುಳ್ಳು ಮೋಸ ಇನ್ನೊಂದು ಇನ್ನೊಂದು ಇಲ್ಲ. ಇವತ್ತು ಎಲ್ಲ ಎಪಿಸೋಡ್ಗಳಲ್ಲಿ ನೋಡ್ತಾ ಇದ್ದಾರೆ ಜನ, ಯಾರು ಏನು ಯಾವ ಥರ ಆಡ್ತಾ ಇದ್ದಾರೆ, ಯಾವ ಥರ ಬಿಡ್ತಾ ಇದ್ದಾರೆ ಅನ್ನೋದು ಗೊತ್ತು. ಏನಂದರೆ ಎಲ್ಲಿ ವೋಟಿಂಗ್ ಕಮ್ಮಿ ಆಗುತ್ತೆ ಅಂದರೆ ಒಂದೊಂದು ಎಪಿಸೋಡ್ಗೇನು ಇವತ್ತು ಎಲ್ಲರೂ ಚೇಂಜ್ ಆಗ್ತಾ ಇರ್ತಾರೆ. ಆದರೆ hallikar ಸಂತೋಷ್ ಅವರು ಫಸ್ಟಿಂದ ಹೇಗಿದ್ರು, ಇವಾಗ ಈ ಲಾಸ್ಟ್ ಎಪಿಸೋಡಲ್ಲೂ ಅದೇ ಥರ ಇದ್ದಾರೆ. ನಾವು ಏನಕ್ಕೆ ಅವ್ರನ್ನ ಬೆಂಬಲಿಸ್ಬೇಕು ಅಂದರೆ, ನಮ್ಮ ಊರ ಒಂದು ಊರಕ್ಕೆ ಸೀಮಿತ ಅಲ್ಲ hallikar ಒಡೆಯ ಅನ್ನೋದು. ಆ hallikar ಒಡೆಯ hallikar ಅನ್ನೋ ಧ್ವನಿ ಎತ್ತಿರೋದು ನಮ್ಮ ವರ್ತೂರು hallikar ಸಂತೋಷ್ ಮಾತ್ರನೇ. ಇವತ್ತು ಈ ಒಳ್ ವರ್ತೂರು hallikar ಸಂತೋಷ್ ಅವರು ಹಲವಾರು ಊರುಗಳಲ್ಲಿ, ಹಲವಾರು ದೇವಸ್ಥಾನ ಕಾರ್ಯಕ್ರಮಗಳಲ್ಲಿ ಹಲವಾರು ಎತ್ತುಗಳ ಒಂದು ಉತ್ಸವವನ್ನು ಮಾಡಿದ್ದಾರೆ. ಅದನ್ನೆಲ್ಲ ಫ್ರೀಯಾಗಿ ಮಾಡಿಕೊಟ್ಟಿದ್ದಾರೆ. ಏನೋ ಇವತ್ತು ರೈತರ ಪರವಾಗಿ ಒಂದು ಬೆನ್ನಾಗಿ ನಿಂತ್ಕೊಬೇಕು ಅಂದರೆ ಬೆನ್ನಾಗಿ ನಿಂತ್ಕೊಬೇಕಂದ್ರೆ ನಾವು ಅವ್ರ ಪರವಾಗಿ ನಿಂತ್ಕೊಬೇಕು ಅಂತ ನಮ್ಮ ಊರಿನ ಎಲ್ಲ ಹುಡುಗರಲ್ಲೂ vartur santosh ಅನ್ನೋದು ಊರು ಈ ವರ್ತೂರಲ್ಲೇ ಅಂತಲ್ಲ, ಈ ಸರೌಂಡಿಂಗ್ ಏನು ಈ ಭಾಗದಲ್ಲಿ ಎಲ್ಲ ಗ್ರಾಮಗಳಲ್ಲಿ vartur santosh ಅವರ ಹೆಸರು ಓಡ್ತಾನೆ ಇದೆ. ಯಾಕಂದರೆ ಅವರು ಒಬ್ಬ ಸ್ವಾಭಿಮಾನಿ ವ್ಯಕ್ತಿ ಅಂತ ಹೇಳ್ಬೋದು. ಒಬ್ಬ ರೈತರ ಪರವಾಗಿ, ಒಬ್ಬ ರೈತರ ಮಗನಾಗಿ ಅವನು ಅವನು ಏನು ಮಾಡಬೇಕು ಅನ್ನೋದನ್ನು ಇವತ್ತು ಮಾಡ್ತಾ ಇದ್ದಾನೆ. ಅದನ್ನು ಯಾವ ಥರ ಮಾಡ್ತಾ ಇದ್ದಾನೆ ಅವ್ನಿಗೇನು ಗೊತ್ತಿಲ್ಲ. ಅಲ್ಲಿ ಅವನು ಯಾವ ಥರ ಇರಬೇಕು ಆ ಥರ ಇದ್ದಾನೆ. ಎಲ್ಲರೂ ಹ್ಯಾಕ್ಟ್ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಅವ್ರು ನಾವು ಹೇಳ್ಕೊಳಕ್ಕಾಗಲ್ಲ. ಹ್ಯಾಕ್ಟ್ ಮಾಡೋರ್ನ ಬಿಟ್ಬಿಡೋಣ, ನಮ್ಮ ರೈತನಿಗೆ ನಾವು ಬೆಂಬಲಿಸೋಣ, ನಾವು ರೈತರ ಪರವಾಗಿ ನಿಂತ್ಕೊಳ್ಳೋಣ ಅನ್ನೋದಕ್ಕೆ ಈ ಒಂದು ಜಾತ್ರೆನ ವರ್ತೂರು hallikar ಸಂತೋಷ ಅನ್ನೋ ಜಾತ್ರೆನ ನಾವು ವರ್ತೂರಲ್ಲಿ ಇಟ್ಕೊಂಡಿದ್ದೀರಿ. ಈ ಹಲವಾರು ಗ್ರಾಮಗಳಲ್ಲಿ ಇವತ್ತು ನಾವು ಅವರ ಮೆರವಣಿಗೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ಅವರು ಗೆದ್ದು ಬರಬೇಕು ಈ ಬಿಗ್ ಬಾಸ್ ಸ್ಪರ್ಧೆನ. ಏನಕ್ಕಂದರೆ ಹಲವಾರು ಅನಾಥಾಶ್ರಮಗಳಿಗೆ ಅವರು ಹಾಗೆ ಈಗಾಗಲೇ ಆಶ್ವಾಸನೆ ಕೊಟ್ಟಿದ್ದಾರೆ. ನಾವು ಹಲವಾರು ಅನಾಥಾಶ್ರಮಗಳಿಗೆ ನಾವು ಇದನ್ನು ಮಾಡ್ತೀನಿ, ನಾನು ಮತ್ತೆ hallikar ರೈಸ್ನ ಮಾಡಬೇಕು ಅಂತ ಇದ್ದೀನಿ.
ಇವತ್ತು hallikar ರೈಸ್ ಏನಕ್ಕೆ ಮಾಡ್ತಾ ಇದ್ದಾನಂದರೆ, ನಮ್ಮ hallikar ತಳಿ ಉಳಿಲಿ ಅಂತ ಅವರು ರೈಸ್ ಮಾಡೋಕ್ಕೆ ಈ ಕಾರ್ಯಕ್ರಮ ಮಾಡಲೇಬೇಕು. ನಾನು ಬಿಗ್ ಬಾಸಿಂದ ಆಚೆಗೆ ಬಂದ್ರೇನು ಆಗಿಲ್ಲ ಅಂದ್ರೇನು, ನಾನು ಗೆದ್ದಿಲ್ಲ ಅಂದ್ರೇನು ಅವನು ಈ ಕಾರ್ಯಕ್ರಮ ಮಾಡ್ತಾನೆ. ಅವನು ಬೆಂಬಲಾಗಿ ನಾವೆಲ್ಲರೂ ಇರ್ತೀರಿ ಬೆಂಬಲವಾಗಿ ಅಷ್ಟೇ. ಇಷ್ಟು ಹೇಳ್ತಾ ನಮ್ಮ ವರ್ತೂರು ಎಲ್ಲ ಗ್ರಾಮಸ್ಥರಿಗೆ ಜೈ hallikar, ಜೈ hallikar ಒಡೆಯ, ಜೈ hallikar ಒಡೆಯ.
ಅಣ್ಣ, ಇವಾಗ ಬೇರೆ ಕಂಟೆಸ್ಟ್ಗಳೇ ಹೋಲಿಸ್ಕೊಂಡ್ರೆ ಆ, ತುಂಬಾ ಪ್ರಚಾರ ಕಮ್ಮಿ ಮಾಡ್ತಾ ಇದ್ದೀರಾ. ಸೊ ಏನಕ್ಕೆ ತುಂಬಾ ಕಮ್ಮಿ ಮಾಡಿದ್ರಿ ಪ್ರಚಾರ ಅನ್ಸುತ್ತಾ?
ಸರ್, ಪ್ರಚಾರ ಕಮ್ಮಿ ಮಾಡಿದಾಗ ಮಾತ್ರನೇ ಒಂದು ಮನುಷ್ಯನ ವ್ಯಾಲ್ಯೂ ಬೆಳೆಯುತ್ತೆ ಅನ್ನೋದಲ್ಲ. ಪ್ರಚಾರ ಕಮ್ಮಿ ಇದ್ದಷ್ಟು ಆ ಮನುಷ್ಯನ ವ್ಯಾಲ್ಯೂ ಜಾಸ್ತಿ ಇರುತ್ತೆ, ಓಕೆನಾ? ಪ್ರಚಾರ ಕಮ್ಮಿ ಆಗಿಬಿಟ್ರೆ ನಾನು ಕೆಳಗೆ ಹೋಗಲ್ಲ. ಪ್ರಚಾರ ಇಲ್ಲೇ ಇದ್ರೇನು ನಮ್ಮ ಹುಲಿ ಅನ್ನೋದು ಏನಂತಾರೆ ಸರ್, ಹುಲಿಗೆ ಯಾವತ್ತು ಹುಲಿ ಅದು ಕಾಡಲ್ಲಿದ್ರೂ ಹುಲಿನೇ, ನಾಡಲ್ಲಿದ್ರೂ ಹುಲಿನೇ, ಏನೋ ಅದು ಹಸು ಆಗೋಕ್ಕೆ ಚಾನ್ಸ್ ಇಲ್ಲ. ಬಟ್ ನೀವು ಹೇಳಿದ್ರಲ್ಲ ಕುಗ್ಗೋಗಲ್ಲ, ಯಾವತ್ತು ಪ್ರಚಾರ ಕಮ್ಮಿ ಇದ್ರೇನು ಅದು ಬೆಳೆಯೋ ರೀತಿಯಲ್ಲಿ ಬೆಳೀತಾ ಇರುತ್ತೆ. ಏನೋ ಅವರು ಮೊಳಕೆ ಅಲ್ಲ, ಅವರು ಮರ ಆಗಿ ನಿಂತಿದ್ದಾರೆ ಇವತ್ತು. ಇಡೀ ಕರ್ನಾಟಕಕ್ಕೆ ನಾಳೆ ಮರ ಹಾಕ್ತಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ.
Okay.
Okay, for the first time ನಮ್ಮ ಕರ್ನಾಟಕದಲ್ಲಿ ಈ ತರ ಒಂದು ಬಿಗ್ ಬಾಸ್ ಅಲ್ಲಿ ವಿನ್ ಆಗಬೇಕು ಅನ್ಕೊಂಡು ರ್ಯಾಲಿ ಮಾಡ್ತಾ ಇದ್ದಾರೆ. ನಿಮಗೆ ಎಷ್ಟು ಹೆಮ್ಮೆ ಇದೆ?
ಹಾಂ, ಏನು ಸರ್?
ನಮ್ಮ ಕರ್ನಾಟಕದಲ್ಲಿ ಫಸ್ಟ್ ಟೈಮು ಈ ತರ ರ್ಯಾಲಿ ಮಾಡ್ತಾ ಇದ್ದಾರೆ ಅಂದ್ರೆ ಬಿಗ್ ಬಾಸ್ ಅಲ್ಲಿ vartur santosh ಅವರು ವಿನ್ ಆಗಬೇಕು ಅಂತ ನಿಮ್ಗೆಲ್ಲ ಎಷ್ಟು ಹೆಮ್ಮೆ ಇದೆ ಅಂತ?
ಸರ್, ನಮಗೆ hallikar santosh, hallikar ಒಡೆಯ ನಮಗೆ ಗೆದ್ದು ಬಂದರೆ ನಮ್ಗೆ ಖುಷಿ. ಯಾಕೆ ಖುಷಿ ಅಂದರೆ ಒಂದು ಒಳ್ಳೆ ಸ್ವಾಭಿಮಾನ ವ್ಯಕ್ತಿನ ಗೆಲ್ಲಿಸಿ ಅಂತ ಇಡೀ ಕರ್ನಾಟಕ ಜನದ ಹತ್ರ ಕೇಳ್ತಾ ಇದ್ದೀರಿ. ನಾಟಕ ಮಾಡೋರನ್ನ ನೋಡಿ ಒಳ್ಳೆ ಒಂದು ಸಾಮಾನ್ಯವಾಗಿ ಸ್ವಾಭಾವಿಕವಾಗಿರೋ ವ್ಯಕ್ತಿನ ಗೆಲ್ಲಿಸಿ. ಒಂದು ಸಾಮಾನ್ಯ ವ್ಯಕ್ತಿ, ಒಬ್ಬ ರೈತ, ಅವನು ಹಲವಾರು ಕಾರ್ಯಕ್ರಮಗಳಲ್ಲಿ ಅವನು ಅವನು ಏನು ಆಶ್ವಾಸನೆ ಹೇಳಿದಾರೋ ಅದನ್ನು ನಡ್ಸ್ಕೊಂಡ್ ಬರ್ತಾರೆ ಅಷ್ಟೇ.
Okay sir, thank you.
ವಿಶೇಷ ಏನಂದರೆ ಇವತ್ತು vartur santosh promotion ಮಾಡ್ತಾಯಿದ್ದೀವಿ. ಅದು ನಾವು ಯಲಹಂಕ ಭಾಗದಿಂದ ಬಂದಿದ್ದೀವಿ. ಏನಂದರೆ ಈ ಸರಿ ರೈತರಿಗೆ ಸಿಗಬೇಕು ಅಂದ್ಬಿಟ್ಟು ಒಂದು ರ್ಯಾಲಿ ಮಾಡೋ ಮುಖಾಂತರ ಓಟ್ ಇನ್ನೂ ಹೆಚ್ಚು ಹೆಚ್ಚು ಬೀಳಿ ಅಂದ್ಬಿಟ್ಟು ಪ್ರಮೋಷನ್ ಮಾಡ್ತಾಯಿದ್ದೀವಿ ಸರ್.
ಸರ್, ಯಾಕೆ ಸರ್ ಲೇಟ್ ಆಯಿತು?
ಏನಕ್ಕೆ
ಯಾಕೆ ಯಾಕೆ ಲೇಟಾಗಿ ಮಾಡ್ತಿದ್ದೀರಾ?
ಲೇಟಾಗಿ ಏನಿಲ್ಲ ಸರ್, ಇವಾಗ ಲೇಟ್ ಅನ್ನೋದಕ್ಕೇನಿಲ್ಲ. ಓಟ್ ಇಪ್ಪತ್ನಾಲ್ಕು ಅವ್ರು ಓಟ್ ಬೀಳ್ತಾನೆ ಐತೆ ಅವ್ರಿಗೆ, ಇನ್ನೂ ಹೆಚ್ಚು ಹೆಚ್ಚು ಬೀಳಲಿ ಅಂದ್ಬಿಟ್ಟು ಅಷ್ಟೇ. ಏನು ನಾವು vartur santosh ಯಾರಿಗೂ ಪರಿಚಯ ಇಲ್ದವ್ರಿಲ್ಲ, ಇಡೀ ಕರ್ನಾಟಕ ರೈತನ ಮಗ ಆಗಿದ್ದಾರೆ. ಅದರಿಂದ ಅವ್ರು ನಾವೇನು ಹೇಳೋದು ಬೇಡ, ಎಲ್ಲರೂ ಓಟ್ ಹಾಕ್ತಾರೆ, ಇನ್ನೂ ಹೆಚ್ಚು ಹೆಚ್ಚು ಹಾಕಲಿ ಅಂದ್ಬಿಟ್ಟು ನಾವು ಪ್ರಮೋಷನ್ ಇವಾಗ ಮಾಡ್ತಾಯಿದ್ದೀವಿ. ಅಷ್ಟು ಬಿಟ್ಟರೆ ಎಲ್ಲರಿಗೂ ಎಲ್ಲರಿಗೂ ಗೊತ್ತಿರೋಂಥದ್ದೇ ರೈತನ ಮಗ ಸಂತೋಷ್
ಸರ್. vartur santosh ಅವರು ಗೆಲ್ತಾರ?
ಸರ್. vartur santosh ಅವರು ಆಲ್ರೆಡಿ ಕರ್ನಾಟಕ ಜನತೆ ಗೆದ್ದಿದ್ದಾರೆ. ಅದು ಬಿಗ್ ಬಾಸಿಂದ ಕೊಡಬೇಕು, ಅದಕ್ಕೆ ಕಾಯ್ತಾ ಇದ್ದೀವಿ. ಅಲ್ಲಿ ಯಾವುದೇ ರೀತಿಯೂ ಮೋಸ ಆಗಿಲ್ಲದೆ ಒಬ್ಬ ಎಲ್ಲ ಆ್ಯಕ್ಟರ್ಗೆ ಕೊಡೋದು ಇಲ್ಲ ಹೀರೋಗ ಹೀರೋಯಿನ್ ಕೊಡೋದು ಆಗಬಾರ್ದು ಅನ್ನೋದಕ್ಕೆ ನಾವು ಪ್ರಮೋಷನ್ ಮಾಡಿ ಅವ್ರು ಓಟ್ ಹಾಕ್ಲಿ ಅಂದ್ಕೊಂಡಿದ್ದೀವಿ ಹೊರತುನು ಬೇರೆ ಇನ್ನೇನಿಲ್ಲ. ಆಲ್ರೆಡಿ ಈ ಕರ್ನಾಟಕ ಜನತೆಗೆ ಅವ್ರು vartur santosh ಅವರು ಮನ್ಸು ಗೆದ್ದವ್ರೆ. ಇನ್ನು ಬಿಗ್ ಬಾಸಲ್ಲಿ ಒಂದು ಗೆಲ್ಲಬೇಕು, ಅದಕ್ಕೆ ಕಾಯ್ತಾ ಇದ್ದೀವಿ
ಏನೇನು ಕಾರ್ಯಕ್ರಮ ಇದೆ ಸರ್?
ಸರ್. ಇವತ್ತೇನು ನೀವೇ ನೋಡ್ಬೋದು, ಆ ಇದು ಎತ್ತುಗಳು ಮೆರವಣಿಗೆ ಆಗಿರ್ಬೋದು, ಬೈಕ್ ರ್ಯಾಲಿ ಮುಖಾಂತರ ಜನ ಜನಗಳನ್ನ ಓಟ್ ಮುಖಾಂತರ ಸೆಳೆಯೋಕೆ ಏನು ಮಾಡಬೇಕು ಇವತ್ತು ಕಾರ್ಯಕ್ರಮ ಮಾಡ್ತಾರೆ. ಎಲ್ಲ ರೀತಿ ಇಡೀ ಕರ್ನಾಟಕದಲ್ಲಿ ಎಲ್ಲ ಭಾಗದಲ್ಲೂ ಎಲ್ಲ ಜಿಲ್ಲೆಗಳಲ್ಲೂ ನಡೀತಿದೆ. ಹಾಗೆ ಇವತ್ತು ಅವರು ಹುಟ್ಟೂರಲ್ಲಾಗಿರೋ ವರ್ತೂರಲ್ಲಿ ಕೂಡ ಸಹ ಇವತ್ತು ಕಾರ್ಯಕ್ರಮ ಮಾಡ್ತಿದ್ದಾರೆ, ಹೆಚ್ಚು ಹೆಚ್ಚು ಓಟ್ ಬೀಳಿ ಅಂದ್ಬಿಟ್ಟು.
ಎಷ್ಟು ಜನ ಸೇರ್ತಾರೆ ಸರ್?
ಸೊ ಇಲ್ಲಿ ಅಭಿಮಾನಿಗಳು ನಾವು ಜನ ಲೆಕ್ಕ ಹಾಕೋಕ್ಕಲ್ಲ ಸರ್. ಆ ಪ್ರೀತಿ ವಿಶ್ವಾಸದಿಂದ ಬಂದಿದ್ದಾರೆ. ಯಾವುದೇ ಪೇಯ್ಡ್ ಮಾಡ್ಕೊಂಡು ಪ್ರಮೋಷನ್ ಪೇಯ್ಡ್ ಮಾಡ್ಕೊಂಡು ಇಲ್ಲಿ ದುಡ್ಡು ತೊಗೊಂಡು ಇಲ್ಲಿ ಯಾರೂ ಬಂದಿಲ್ಲ. ಎಲ್ಲ ಪ್ರೀತಿ ವಿಶ್ವಾಸದಿಂದ ಎಲ್ಲ ನಾನಾ ಮೂಲೆಗಳಿಂದ ಬಂದಿದ್ದಾರೆ. ಸಾಕಲ್ಲ.
ಸರ್, ಇನ್ನೊಂದು vartur santosh ಅಣ್ಣ ಯಾಕೆ ಗೆಲ್ಬೇಕು ಅನ್ನೋದು ಹೇಳ್ಬಿಡಿ.
ಹ್ಞೂ vartur santosh ಅವ್ರು ಅಂದ್ರೆ ಬರೀ ಸಂತೋಷ್ ಅಂದಿದ್ರೆ ಯಾರು ಅವ್ರು ಓಟ್ ಹಾಕ್ತಾ ಇಲ್ಲ. ಒಬ್ಬ ರೈತ, ರೈತನ ಮಗ, ಒಬ್ಬ ರೈತರ ಕೆಲಸ ಮಾಡ್ತಾವ್ರೆ. ಈತ ಅದನ್ನ ನೋಡ್ಕೊಂಡು ಎಲ್ಲ ಯುವಕರು ಇವತ್ತು ಕೆಲಸ ಕಾರ್ಯ ಇಲ್ಲದೆ ಕುಂತವ್ರಲ್ಲ ಅಂಥವ್ರಿಗೆ ಮಾದರಿ ಆಗವ್ರೆ. ನಾಲ್ಕು ಎತ್ತು ನಾಲ್ಕೊಂದು ಹಸು ಸಾಕೊಂಡು ಜೀವನ ಮಾಡೋದು ಅನ್ನೋದು ಪಾಠ ಕಲಿಸಿದ್ದಾರೆ. ಯಾವತ್ತೂ ರೈತರಂದರೆ ಹೊಸ ಇದು ಕೊಳೆ ಬಟ್ಟೆ ಹಾಕೊಂಡು ಇದು ಮಾಡ್ಕೊಂಡಿರೋದಲ್ಲ, ಜೀವನ ಮಾಡೋಕ್ಕೆ ಹೆಂಗಿರೋನು ಜೀವನ ಮಾಡ್ಬೇಕಂದ್ರೆ ರೈತರದ್ದು ಉದ್ಯಮಿಗೆ ಬಂದರೆ ಎಲ್ಲರೂ ಜೀವನ ಮಾಡ್ಬೋದು, ಯಾವುದೇ ನಿರುದ್ಯೋಗಿ ಇರಲ್ಲ ಅನ್ನೋದು ನೋಟ್ಸ್ ಕೊಟ್ಟಿದ್ರೆ ಅದಕ್ಕೆ ಅದಕ್ಕೋಸ್ಕರ ರೈತರಿಗೆ ಗೋಸ್ಕರ ರೈತರು ಗೆಲ್ಬೇಕಂದ್ರೆ ಸಂತೋಷ್ ಅವ್ರಿಗೆ ಓಟ್ ಹಾಕೋದ್ರ ಮುಖಾಂತರ ಗೆಲ್ಸ್ಬೇಕು ಅನ್ನೋದು ಈ ಮುಖ ಕೇಳ್ಕೊತಾ ಇದ್ದೀನಿ ಸರ್.
ಇವತ್ತಿಲ್ಲಿ ಇದು ರ್ಯಾಲಿ ಬಂದು vartur santosh ಅವರು ಫಿನಾಲೆಗೆ ತಲುಪವ್ರೆ. ಅದರಿಂದ ಅವ್ರ ಅವ್ರ ಸ್ನೇಹಿತರು, ಅವ್ರ ಫ್ರೆಂಡ್ಸು, ವರಿಗಳೆಲ್ಲ ಇದು ಮೆರವಣಿಗೆ ಮಾಡಿ ಈಗ ರ್ಯಾಲಿ ಎಲ್ಲ ಮಾಡಿ ಇದು ಮಾಡಿದ್ರಿ. ಈಗ ಫಿನಾಲೆಗೆ ಇನ್ನು ಮೂರು ದಿನ ಇದೆ. ಎಲ್ಲ ಅತಿ ಹೆಚ್ಚು ಮತದಿಂದ ಗೆಲ್ಲಿಸ್ಬೇಕು. ಸ್ಟಾರ್ಟಿಂಗಿಂದ ಹೆಂಗೆ ಬಂದರೆ ಈಗ ಸ್ವಲ್ಪ ಇನ್ನೊಂದು ಸ್ವಲ್ಪ ರಿಸ್ಕ್ ತಗೊಂಡು ಸ್ವಲ್ಪ ಬೇಗ ವೋಟಿಂಗ್ಸ್ ಮಾಡಿಸಿ, ನಿಮ್ಗೆ ಗೊತ್ತಿರೋರು ಗೊತ್ತಿಲ್ಲದವ್ರು ಎಲ್ಲ ಜಿಯೋ ಸಿನಿಮಾ ಆ್ಯಪಲ್ಲಿ vartur santosh ಅವ್ರಿಗೆ ವೋಟ್ ಮಾಡಿಸ್ರಿ. ಒಬ್ಬ ವ್ಯಕ್ತಿ ತೊಂಬತ್ತೊಂಬತ್ತು ವೋಟ್ ಮಾಡ್ಬೋದು ಒಂದು ವಾರಕ್ಕೆ, ಡೈಲಿ ಅಲ್ಲ. ಈಗ ಒಂದು ವಾರಕ್ಕೆ ತೊಂಬತ್ತೊಂಬತ್ತು ವೋಟ್ ಮಾಡಬೇಕು ಅಂತ ಇದು ಮಾಡಿದ್ದಾರೆ. ಅದರಿಂದ ಎಲ್ಲ ವೋಟ್ ಮಾಡಿ ಅವ್ರನ್ನ ಹೆಚ್ಚಿನ ಮತಗಳಲ್ಲಿ ಗೆಲ್ಲಿಸ್ಬೇಕು. ರೈತ ಗೆದ್ದರೆ ದೇಶ ಗೆದ್ದಂಗೆ. ಈಗ ತೆಲುಗುನಲ್ಲೆಲ್ಲ ಗೆದ್ದಿದ್ದಾರೆ, ಅದೇ ಥರ ನಮ್ಮ ಕನ್ನಡದಲ್ಲೂ ರೈತ ಗೆದ್ದರೆ ಒಂದು ಖುಷಿ ಇರುತ್ತೆ.
ಈಗ ಎಲ್ಲಾ ಕಡೆ vartur santosh ಅವ್ರು ಗೆಲ್ತಾರೆ ಅಂತ ಹೇಳ್ತಾ ಇದ್ದಾರೆ, ಎಷ್ಟು ಖುಷಿ ಆಗ್ತಾ ಇದೆ ಅಣ್ಣ?
ತುಂಬ ಖುಷಿ ಆಗ್ತಾಯಿದೆ ಅಣ್ಣ.
ಈಗ vartur santosh ಅವ್ರು ಯಾಕೆ ಗೆಲ್ಬೇಕು ಅಂತ ಹೇಳ್ತೀರಾ?
ಸರ್, ಇದೇ ಐದು ಐದರಿಂದ ಆರು ವರ್ಷದ ಹಿಂದಗಡೆ hallikar ಅನ್ನೋದು ಒಬ್ರಿಗೂ ಗೊತ್ತಿರಲಿಲ್ಲ. ಹಳ್ಳಿ ಬ ಎಲ್ಲ ನಾಟಿ ದನ ನಾಟಿ ದನ hallikar ಅನ್ನೋದು ಒಂದು ಹೆಸರೈತೆ. ಅದು ಒಂದು ನಮ್ಮ ದೇ ದೇಶಿ ಮೂಲ ತಳಿ ಅಂದ್ಬಿಟ್ಟು ಧ್ವನಿ ಎತ್ತಿದವ್ರು ಮೊದಲು ವ್ಯಕ್ತಿ ಇವರೇ. ಈಗ ಅದರಿಂದ ಎಷ್ಟೋ ಜನ ಯುವಕರು ಈ ಎತ್ತು ಬಿಟ್ಟು ಎತ್ತು ಕಟ್ಟಕ್ಕೆ ಬಿಟ್ಟಿದ್ದಾರಲ್ಲ, ಎತ್ತು ಕಟ್ತಾ ಇದ್ದಾರೆ ಈಗ. ಅದರಿಂದ ಅವ್ರು ಗೆಲ್ಲಬೇಕು, ಅವ್ರು ಗೆದ್ದರೆ ಇನ್ನೂ hallikar ಉಳಿವಿಗೆ ಇನ್ನೂ ಹೆಚ್ಚಿನ ಆದ್ಯತೆ ಬರುತ್ತೆ ಅಂತ ಅವ್ರು ಗೆಲ್ಲಬೇಕು ಅಂತ ಕೇಳ್ತೀರಿ.